ಮಾರ್ನಿಂಗು ತಂಡಿ ಅಂದ್ರೆ ಗನ ತಂಡಿ, ಚಳಿಗನ ಚಳಿ, ಸಿಕ್ಕಾಪಟ್ಟೆ ಚಳಿ. ಅದಕ್ಕೆ ಉರಿ ಹಚ್ಕೊಂಡು ಮಗ್ಲು ಕುಂತೀನಿ ಹೊಲದಾಗ, ನಮ್ಮ ತೋಟದಾಗ. ಇದು ಏನಪ್ಪ ಅಂದ್ರೆ ಲಕ್ಕಿ ಗಿಡ ಅಂತಂದು. ಲಕ್ಕಿ ಗಿಡ ಎಲ್ಲರ ಮನೆ ಮುಂದೆ, ಒಬ್ಬೊಬ್ಬರ ಮನೆ ಮುಂದೆ ಇರುತ್ತೆ. ಇದು ಏನಪ್ಪ ಅಂದ್ರೆ ಬಿಳೆ ಲಕ್ಕಿ, ಇದಿದ್ರೆ ಚಲೋ ಆಗುತ್ತಂತ ಅದಕ್ಕೆ ಇದು ಇತ್ತು. ಇದು ಏನಪ್ಪ ಅಂದ್ರೆ ನಿಮ್ಮ ಎಲ್ಲರ ತೋಟದಲ್ಲಿ ಇರುತ್ತೆ. ಇದು ನೀವು ನೋಡ್ರಿ ಉತ್ತರಾಣಿ ಕಡ್ಡಿ. ಇದು ಏನಪ್ಪ ಅಂದ್ರೆ ನಮ್ಮದು ಡೂಬಿ. ಇದು ಈ ನಾಯಿ ಮ್ಯಾಗ ಅಂದ್ರೆ ಪಾಪ ಎರಡು ನಾಯಿ ಇದೆ ನಮ್ಮ, ಚಲೋ ನಾಯಿ ಇದು. ಯಾರಿಗಾರು ಬೇಕಂದ್ರೆ ಕಮೆಂಟ್ ಹಾಕ್ರಿ, ನಿಮಗೂ ಬಂದು ಒಯ್ಯಿರಿ ನಾಯಿ. ಒಳ್ಳೆ ನಾಯಿ ಇದು, ಎರಡಿದೆ ನಮ್ಮ ನಾಯಿ. ಹಂಗೆ ಇವತ್ತು ಮರಿಗೆ ತಪ್ಲ ತರ್ಬೇಕಂತಂದು ತಪ್ಲ ತಗೊಂಬಂದೆ. ಅದು ಯಾವ ತಪ್ಲಪ್ಪ ಅಂದ್ರೆ ಅದು ಆರಿಗಿಡದ ತಪ್ಪಲ, ಆರಿಗಿಡ ಅಂತಂದು ನಿಮ್ಗೆ ಮುಂದಿನ ವಿಡಿಯೋದಾಗ ನಾ ತೋರಿಸ್ತೀನಿ ಆ ಆರಿಗಿಡ. ಅದು ಮರಿಗೆ ಹಾಕಿದ್ರೆ ಒಳ್ಳೆ ಮರಿ ಬೆಳವಣಿಗೆ ಬರುತ್ತೆ, ಚಲೋ ಹಾಕಬೇಕು. ನೀವು ನೋಡಿ ಟ್ರೈ ಮಾಡಿ, ನಾ ತೋರಿಸ್ತೀನಿ ನಿಮಗೆ. ಇದು ಏನಪ್ಪ ಅಂದ್ರೆ ನಮ್ಮದು ಬೆಕ್ಕು. ನಾ ಏನು ಮಾಡ್ತೀವಿ, ಎಲ್ಲಿ ಹೋಗ್ತೀವಿ ಅಲ್ಲೇ ಬರ್ತದೆ. ಇದಿಟ್ಟು ದನಕ್ಕೆ ಮೇವು ಮಾಡೈತಿ. ಹಂಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಮಾಡ್ಬೇಕಂತಂದು ಮೇವು ಮಾಡೀನಿ. ಅಲ್ಲಿ ಬೆಕ್ಕು ಬಂದೈತಲ್ಲ, ಅದು ಹೆಂಗೈತಂತ ಬೆಕ್ಕು ಕಮೆಂಟ್ ಹಾಕ್ರಿ. ಹಂಗೆ ಒಂದು ಸ್ವಲ್ಪ ಅಡಿಕೆ ಬಿದ್ದಿದ್ದು ಅಡಿಕೆ ಆರಿಸಿದೆ, ಅಡಿಕೆ ಆರಿಸ್ಕಾಟ ಹಂಗೆ ಹಾಕಿದೆ. ಇದು ನಮ್ಮದು ಎಮ್ಮೆ, ಸಾಂಗ್ಲಿ ಎಮ್ಮೆ ಅಂತಂದು.
ಹ್ಮ್.
ಅವಾಗ ತೊಗೊಂಡಿದ್ವಿ ಸಣ್ಣದಿದ್ದಾಗ, ಈಗ ದೊಡ್ಡವಾಗಿ ಎರಡು ಅದಾವು. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ.